ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನವನೀತ ಇನ್ಸ್ಪಿರೇಷನ್ ಚಾನಲ್ಗೆ. ಇವತ್ತಿನ ವಿಡಿಯೋದ ಮಾಹಿತಿ ಯಾವುದೆಂದರೆ ವೃಷಭ ರಾಶಿ ವಿಶ್ವವಸು ಸಂವತ್ಸರ ಯುಗಾದಿ ವಾರ್ಷಿಕ ಭವಿಷ್ಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ವೃಷಭ ರಾಶಿಯ ವಾರ್ಷಿಕ ಭವಿಷ್ಯವನ್ನು ತಿಳಿಯುವ ಮುನ್ನ ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇದೆ ಎಂದು ತಿಳಿಯೋಣ. ಮೊದಲಿಗೆ ಗುರುಗ್ರಹವು ನಿಮ್ಮ ತನುಸ್ಥಾನ ರಾಶಿಯಲ್ಲಿಯೇ ಇದ್ದಾನೆ. ಕರ್ಮಸ್ಥಾನದಲ್ಲಿ ಶನಿ ಇದ್ದಾನೆ. ರಾಹು ಲಾಭಸ್ಥಾನದಲ್ಲಿ ಇದ್ದಾನೆ. ಕೇತು ಪಂಚಮದಲ್ಲಿ ಇದ್ದಾನೆ. 2025 ಮಾರ್ಚ್ 28ಕ್ಕೆ ಶನಿ ಬದಲಾವಣೆ ನಿಮ್ಮ ಕರ್ಮಸ್ಥಾನದಿಂದ ಲಾಭಸ್ಥಾನಕ್ಕೆ. 18ಕ್ಕೆ ರಾಹು ಕುಂಭರಾಶಿಗೆ ಪ್ರವೇಶ ಮಾಡುತ್ತಾನೆ. ಈ ವರ್ಷ ಶುಭ ಮತ್ತು ಅಶುಭ ಫಲವನ್ನು ಕೊಡುತ್ತಾನೆ. ಯಾಕೆಂದರೆ ಕರ್ಮಸ್ಥಾನವಾಗಿರುವುದರಿಂದ. ನಿಮ್ಮ ಚತುರ್ಥ ಭಾವಕ್ಕೆ ಕೇತು ಗ್ರಹ ಸಂಚರಿಸುತ್ತಾನೆ, ನಿಮಗೆ ಶುಭ ಫಲವನ್ನು ನೀಡುತ್ತಾನೆ. ಮೇ 15ಕ್ಕೆ ಗುರುಗ್ರಹವು ನಿಮ್ಮ ಎರಡನೇ ಮನೆಗೆ ಚಲಿಸುತ್ತಾನೆ. ರಾಹು ಕರ್ಮಸ್ಥಾನಕ್ಕೆ ರಾಹು ಬರುವುದರಿಂದ ನಿಮಗೆ ತಿಳಿಯದೆ ತಪ್ಪುಗಳು ಆಗುತ್ತದೆ, ಸ್ವಲ್ಪ ಎಚ್ಚರವಾಗಿರಿ. ಹಣಕಾಸಿನ ವಿಚಾರವೆಂದರೆ ನಿಮ್ಮ ಧನಸ್ಥಾನಕ್ಕೆ ಗುರು ಇರುವುದರಿಂದ ಎಲ್ಲ ಹಣಕಾಸು ಯಾರಿಗೆ ಯಾರು ಕೊಟ್ಟಿದ್ದರೆ ನಿಮಗೆ ಎಲ್ಲ ಬಂದು ಸೇರುತ್ತದೆ. ಸೊ ಈ ವರ್ಷ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆಗಳು ಇರುವುದಿಲ್ಲ. ನಿಮ್ಮ ಎರಡನೇ ಮನೆಯಲ್ಲಿ ಗುರುಗ್ರಹ ಇರುವುದರಿಂದ ಕುಟುಂಬದಲ್ಲಿ ಶುಭ ಕಾರ್ಯಗಳು ಇರುತ್ತದೆ. ಸ್ವಂತ ಉದ್ಯೋಗದವರಿಗೆ ತುಂಬ ಚೆನ್ನಾಗಿದೆ. ಈ ವರ್ಷ ಯಾವುದೇ ನಷ್ಟ ಇರುವುದಿಲ್ಲ. ನಿಮ್ಮ ಎರಡನೇ ಮನೆಯಿಂದ ಐದನೇ ಮನೆ ಹಾಗೂ ಒಂಬತ್ತನೇ ಮನೆಯನ್ನು ನೋಡುವುದರಿಂದ ನಿಮ್ಮ ಕೆಲಸದಲ್ಲಿ ದೊಡ್ಡ ಮಟ್ಟದ ಪ್ರಭಾವವನ್ನು ಬೀರುತ್ತದೆ. ತ್ರಿಕೋಣಾಧಿಪತಿ ನೋಡುವುದರಿಂದ ಶನಿಯ ದೃಷ್ಟಿ ಐದನೇ ಮನೆಯಲ್ಲಿ, ಎರಡನೇ ಮನೆಯಲ್ಲಿ ಗುರು ಇರುವುದರಿಂದ ನಿಮ್ಮ ಹೈಯರ್ ಎಜುಕೇಷನ್ ಸಂಬಂಧಪಟ್ಟಂತೆ ಸೀಟುಗಳು ಸಿಗುತ್ತದೆ ಹಾಗೂ ಚಿನ್ನವನ್ನು ಖರೀದಿ ಮಾಡಬಹುದು. ಸೈಟ್ ಖರೀದಿಸಬೇಕೆಂದರೆ ಆದಷ್ಟು ಮೇ ಒಳಗೆ ಖರೀದಿಸಿ. ಯಾಕೆಂದರೆ ಕೇತು ಗ್ರಹ ಮೇನಲ್ಲಿ ನಿಮ್ಮ ನಾಲ್ಕನೇ ಮನೆಯನ್ನು ಸಂಚರಿಸುವುದರಿಂದ ಕೇತು ಅಂದರೆ ಲಿಟಿಗೇಷನ್, ಹಾನಿಕಾರಕ್ಕೆ ಸಂಬಂಧಿಸುತ್ತದೆ. ಸೊ ಇದರಿಂದ ನಿಮ್ಮ ಮನೆ ಹಾಗೂ ಸೈಟನ್ನು ಖರೀದಿಸಿದಾಗ ಎಲ್ಲ ಲಿಟಿಗೇಷನ್ ಆಗಿ ಪ್ರಾಬ್ಲಮಲ್ಲಿ ಉಂಟು ಮಾಡುತ್ತಾನೆ ಕೇತು ಗ್ರಹವು. ರಾಹುವು ನಿಮ್ಮ ಕರ್ಮಸ್ಥಾನಕ್ಕೆ ಬರುವುದರಿಂದ ಗೌರ್ಮೆಂಟ್ ಕೆಲಸದವರಿಗೆ ಪ್ರಮೋಷನ್, ಉತ್ತಮ ಅಧಿಕಾರ ವರ್ಗಾವಣೆ, ಮೇ ನಂತರ ಟ್ರಾನ್ಸ್ಫರ್ ಆಗಬಹುದಾಗುತ್ತದೆ.
ಈ ವರ್ಷದ ಭವಿಷ್ಯದಲ್ಲಿ ವೃಷಭ ರಾಶಿಯವರಿಗೆ ಎಲ್ಲ ಶುಭ ಫಲವನ್ನು ನೀಡುತ್ತಾನೆ. ಏಕೆಂದರೆ ಗುರುವು ನಿಮ್ಮ ಎರಡನೇ ಮನೆಯಲ್ಲಿ ಇರುತ್ತಾನೆ, ಶನಿಯು ನಿಮ್ಮ ಲಾಭಸ್ಥಾನದಲ್ಲಿ ಇರುತ್ತಾನೆ, ರಾಹುವು ನಿಮ್ಮ ಕರ್ಮಸ್ಥಾನಕ್ಕೆ ಹಾಗೂ ಕೇತು ಚತುರ್ಥ ಭಾವಕ್ಕೆ ಸಂಚರಿಸುವುದರಿಂದ ಎಲ್ಲ ನಿಮಗೆ ಶುಭ ಫಲವನ್ನು ನೀಡುತ್ತಾನೆ ಈ ವರ್ಷ ಸಂವತ್ಸರದಲ್ಲಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.